ನೈರಾ ಮಾರ್ಚ್ ಹತ್ತನೇ ತಾರೀಕು ಸತ್ತೋಗ್ತಾಳೆ, ಅದು ಕಿಡ್ನಿ ಫೇಲ್ಯೂರ್ ಇಂದ. ಮೊದಲಿಗೆ ನನ್ನ ಹತ್ರ ನೈರಾ ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಬರ್ತಾಳೆ.
ನೀ ಎಲ್ಲೂನು ಹೋಗದ ಹಾಗೆ
ನೈರಾ ನನ್ ಜೊತೆ ಎಷ್ಟು ಕ್ಲೋಸ್ ಆಗಿರ್ತಾ ಇದ್ಲು ಅಂತಂದ್ರೆ, ನಾನ್ ಮನೇಲಿ ಇದ್ದೀನಿ ಅಂತಂದ್ರೆ ಒಂದು ನಿಮಿಷ ನನ್ನ ಬಿಟ್ಟಿರ್ತಾ ಇರ್ಲಿಲ್ಲ.
ಬಿಟ್ಟು ಇಲ್ಲ ಜೀವ ಎಂದು.
ತುಂಬಾ ದಿನ ಬಿಟ್ಟಿದ್ದಿದ್ದು ಅಂದ್ರೆ ನಾನು ದುಬೈಗೆ ಹೋದಾಗ ಇವಳು ಸರಿಯಾಗಿ ಊಟ ಮಾಡ್ತಿರ್ಲಿಲ್ಲ. ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಮನೆಗ್ ಬಂದಾಗ ಅವಳು ರಿಯಾಕ್ಷನ್ ಅಂತೂ ಪ್ರೈಸ್ಲೆಸ್.
ನೈರಾ.
ಸೊ ನೈರಾಗೆ prematured babies December thirty first ಬೆಳಗ್ಗೆ ನಾಲ್ಕೂವರೆಗೆ ಫಸ್ಟ್ ಮರಿ ಆಗ್ತು. ನಾಲ್ಕೂವರೆ ಅಷ್ಟರೊಳಗಡೆ ಟೋಟಲ್ ಆರ್ ಮರಿ ಆಗ್ತು. ಐದೂವರೆ ಅಷ್ಟರಲ್ಲಿ ನೈರಾ ನನ್ನ ರೂಮಲ್ಲಿ ಬಂದು ಅಳ್ತಿದ್ಲು. ಏನಪ್ಪಾ ಅಂತ ಎದ್ ನೋಡ್ತೀನಿ, ಒಂದು ಸತ್ತೋಗಿರೋ ಮರಿ ಅಂತಂದು ಅಲ್ಲಿ ಇಟ್ಕೊಂಡು ಅಳ್ತಾ ಇದ್ಲು. ಬಂದು ಬೇರೆ ಮರಿಗಳು ನೋಡ್ತೀನಿ, ಅಲ್ಲೂ ಇನ್ನೂ ಒಂದ್ ಮರಿ ಸತ್ತೋಗಿತ್ತು, ಅದನ್ನು ಸತ್ತೋಯ್ತು. ಸೊ ಆರಕ್ಕೆ ಆರ್ ಮರಿನೂ ಸತ್ತೋಯ್ತು. ಅವನ್ನ ರಾಕಿ ಅಂದ್ಬಿಟ್ಟು ಒಂದು ಚಿಕ್ಕ ಮರಿನ ತಂದೆ. ಅಲ್ಲಿಂದ ರಾಕಿ ಬಂದಾದ್ಮೇಲೆ ನೈರಾ ಸ್ವಲ್ಪ ವೀಕ್ ಆಗೋ ತರ ಫೀಲ್ ಆಗ್ತಾ ಬಂತು. ಡಾಕ್ಟರ್ ಹತ್ರ ಕರ್ಕೊಂಡೋದೆ, ಡಿಹೈಡ್ರೇಷನ್ ಆಗಿದೆ, ಬೇಸಿಗೆ ಕಾಲದಲ್ಲಿ ಇದು ಮಾಮೂಲಿ. ಯಾವ ರೇಂಜ್ಗೆ ಅಂತಂದ್ರೆ ಒನ್ ಟೈಮ್ ಊಟ ಕೂಡ ಮಾಡ್ತಾ ಇರ್ಲಿಲ್ಲ. ಅವಳಿಗೆ ಬಗ್ಗಿ ನೀರ್ ಕುಡಿಯೋದಕ್ಕೂ ಶಕ್ತಿ ಇಲ್ಲ, ಆತರ ಆಗ್ಬಿಟ್ಟಿದೆ. ನಾನು ಇನ್ನೊಂದು ಹಾಸ್ಪಿಟಲ್ ಕರ್ಕೊಂಡೋದೆ. ಅಲ್ಲಿ ಹೋದ್ರೆ ಅವರು ಬ್ಲಡ್ ಟೆಸ್ಟ್ ಮಾಡ್ಬಿಟ್ಟು, ಸರ್ ಇದಕ್ಕೆ ಕಿಡ್ನಿ ಲಾಸ್ಟ್ ಸ್ಟೇಜ್ ಅಲ್ಲಿ ಇದೆ ಅಂತ, ಇದಕ್ಕೆ ಇದು by birth genetical disorder sir, ಇದು ಬ್ರೀಡರ್ಗಳು ತುಂಬಾ ಫಾಸ್ಟ್ ಆಗಿ ಬ್ರೀಡ್ ಮಾಡ್ಸಿರೋದ್ರಿಂದ ಈ ತರ ಪ್ರಾಬ್ಲಮ್ ಬರುತ್ತೆ ಅಂತ ಅವರು ಡೈರೆಕ್ಟ್ ಆಗಿ ಹೇಳ್ಬಿಟ್ರು. ಸರ್ ಆಗೋದಿಲ್ಲ, ಮರ್ಸಿ ಕಿಲ್ ಮಾಡಂಗಿದೆ ಮಾಡಿಸ್ಕೊಂಬಿಡಿ ಅಂತಂದ್ರು. ನಾನು ಇಮ್ಡಿಯೇಟ್ ಆಗಿ ಅದು ಬದುಕಿರೋ ಕೊನೆ ಸೆಕೆಂಡ್ ವರ್ಗು ಅದ್ ನನ್ ಜೊತೆನೇ ಇರ್ಬೇಕು, ಅದಕ್ಕೆ ಏನ್ ಪ್ಲೇಸ್ಗೆ ಅದನ್ನ ಅದ್ರದ್ದು ಬೆಡ್ ಸಮೇತ ತಗೊಂಡೋಗಿ ಇಟ್ಕೊಂಡು ಕೂತಿದ್ದೀನಿ. ಐದೇ ನಿಮಿಷ ನನ್ ಕಣ್ಣಲ್ಲಿ ಕಣ್ಣಿಟ್ಕೊಂಡು ಅದು ಕೊನೆ ಉಸಿರು ಎಳಿತಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಯಾವುದೇ ರೀತಿಯ ರೋಸ್ಟಿಂಗ್ ವಿಡಿಯೋ ಆಗ್ಲಿ, ಕಾಮಿಡಿ ವಿಡಿಯೋ ಆಗ್ಲಿ ಅಲ್ಲ, ಬದಲಾಗಿ ನೈರಾ ಬಗ್ಗೆ ಒಂದ್ ಸ್ವಲ್ಪ ವಿಷಯ ಹಂಚ್ಕೊಳ್ಳೋದಿತ್ತು, ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೈರಾ ಯಾರು ಅಂತ ತುಂಬಾ ಜನಕ್ಕೆ ಗೊತ್ತು, ಗೊತ್ತಿಲ್ಲದೆ ಇರೋರ್ಗೆ ಈ ವಿಡಿಯೋ ನೋಡೋಷ್ಟ್ರಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ. ವಿಷಯ ಏನಪ್ಪಾ ಅಂತಂದ್ರೆ, ನೈರಾ ಮಾರ್ಚ್ ಹತ್ತನೇ ತಾರೀಕು ಸತ್ತೋಗ್ತಾಳೆ, ಅದು ಕಿಡ್ನಿ ಫೇಲ್ಯೂರ್ ಇಂದ. ಸೊ ಮಾರ್ಚ್ ಹತ್ತನೇ ತಾರೀಕಿಂದ ಇಲ್ಲಿವರೆಗೂ ನಾನು ಯಾಕೆ ವಿಡಿಯೋ ಮಾಡ್ಲಿಲ್ಲ ಅಂತಂದ್ರೆ, ನಾನು ನೈರಾ ಬಗ್ಗೆ ಯಾರ ಹತ್ರ ಆದ್ರೂ ವಿಷಯ ಹಂಚ್ಕೋಬೇಕಾದ್ರೆ ನನ್ನ ಕಣ್ಣಲ್ಲಿ ನೀರ್ ಬಂದ್ಬಿಡ್ತಿತ್ತು. ಸೊ ಕ್ಯಾಮ್ರಾ ಮುಂದೆ ಬಂದು ಅಳೋದು ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ಅಂತೇಳಿ ಒಂದ್ ಸ್ವಲ್ಪ ಟೈಮ್ ತಗೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಈ ನೈರಾ ಸಾಯೋದಕ್ಕೂ ಮುಂಚೆ ಒಂದ್ ಎರಡ್ ತಿಂಗಳಲ್ಲಿ ಏನೇನಾಯ್ತು ಅನ್ನೋದನ್ನ ನಿಮ್ಗೆ ನಾನು ಕೊನೆಯಲ್ಲಿ ಹೇಳ್ತೀನಿ. ಮೊದ್ಲಿಗೆ ಆ, ನೈರಾ ನನ್ನ ಹತ್ರ ಆಲ್ಮೋಸ್ಟ್ ಒಂದೂವರೆ ವರ್ಷ ಇದ್ಲು. ಸೊ ಈ ಒಂದೂವರೆ ವರ್ಷದಲ್ಲಿ ಆ, ನನ್ನ ನೈರಾಳ ಒಂದು ಅನುಬಂಧ ಹೇಗಿತ್ತು ಅಂತ ಒಂದು ಸ್ವಲ್ಪ ಬ್ರೀಫ್ ಆಗಿ ಹೇಳ್ಬಿಡ್ತೀನಿ. ಕೊನೆಯಲ್ಲಿ ಏನಾಯ್ತು ಅಂತಾನು ಹೇಳ್ತೀನಿ. ಮೊದ್ಲಿಗೆ ಆ, ನನ್ನ ಹತ್ರ ನೈರಾ ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಬರ್ತಾಳೆ. ನೈರಾಗೆ ಒಂದೂವರೆ ತಿಂಗಳು ಅನ್ಕೋತೀನಿ. ಆಗ ನಾನು ಅವಳ ಜೊತೆ ಒಂದು ವಿಡಿಯೋ ಮಾಡಿದ್ದೆ.
ನೀ ಎಲ್ಲೂನು ಹೋಗದ ಹಾಗೆ ಸುತ್ತ.
ಇವಾಗ ಅದ್ ಹೆಂಗ್ ತಿಂತೀಯೋ ತಿನ್ನು ತಿನ್ನು. ಆ ನನ್ನ ಶೂಸ್ನೆಲ್ಲ ಕಚ್ ಕಚ್ ತಿಂದಿದ್ಯಲ್ಲ, ತಿನ್ನು. ಎತ್ಕೋ ಎತ್ಕೋ ಇವಾಗ ಹೆಂಗೆ. ನೈರಾ ನನ್ ಜೊತೆ ಎಷ್ಟು ಕ್ಲೋಸ್ ಆಗಿರ್ತಾ ಇದ್ಲು ಅಂತಂದ್ರೆ, ನಾನ್ ಮನೇಲಿ ಇದ್ದೀನಿ ಅಂತಂದ್ರೆ ಒಂದು ನಿಮಿಷ ನನ್ನ ಬಿಟ್ಟಿರ್ತಾ ಇರ್ಲಿಲ್ಲ. ಎಲ್ಲೋದ್ರು ಏನ್ ಮಾಡಿದ್ರು ನನ್ ಹಿಂದೆನೆ ಬರೋಳು.
ನಿನ್ನ ಬಿಟ್ಟು ಇಲ್ಲ ಜೀವ ಎಂದು ಕೂಡ ಒಂದು ಗಳಿಗೆ.
ನಿನ್ನ ಮಾತು ಏನೇ.
ಆಗ ಅವಳಿಗೆ ಸುಮಾರು ಒಂದು ಹತ್ತು ತಿಂಗಳು ವಯಸ್ಸು ಅನ್ಕೋತೀನಿ. ಆ, ತಿನ್ನೋದ್ರಲ್ಲಿ ಫಸ್ಟು ಏನ್ ಕೊಟ್ರು ಬೇಡ ಅಂತ ಇರ್ಲಿಲ್ಲ. ಜೊತೆಗೆ ನಾವೇನ್ ತಿಂತಾ ಇದ್ರು ಫಸ್ಟ್ ಬಂದ್ ಕೇಳೋಳು. ಕೊಟ್ಟಿಲ್ಲ ಅಂತಂದ್ರೆ ಹಠ ಮಾಡೋಳು, ಕೊಡೋವರ್ಗೂ ಬಿಡ್ತಾ ಇರ್ಲಿಲ್ಲ. ನೈರಾಗೆ ಈ ಫುಟ್ಬಾಲ್ ಆಡೋದು ಅಂತಂದ್ರೆ ತುಂಬಾನೇ ಇಷ್ಟ. ಆಗ ನನ್ಗೆ ಶೂಟಿಂಗ್ ಮಾಡ್ಬೇಕಾದ್ರೆ ನನ್ಗೆ ಕಾಲ್ ಏಟ್ ಆಗಿತ್ತು. ಸೊ ಒಂದಷ್ಟು ದಿನ ಅದ್ರ ಜೊತೆಗೆ ಆಟ ಆಡಕ್ ಆಗ್ಲಿಲ್ಲ. ಸೊ ಒಂದಿನ ಅವಳು ನನ್ನನ್ನ ಎಷ್ಟು ಚೆನ್ನಾಗಿ ಆಟ ಆಡಕ್ಕೆ ಕರ್ಕೊಂಡು ಹೋದ್ಲು ಅಂತಂದ್ರೆ ನೀವು ನೋಡಿ ಗೊತ್ತಾಗತ್ತೆ.
ನೈರಾ ಎಲ್ಲಿಗೆ? ಏ ನನ್ ಕಾಲಾಗಲ್ಲ ಹೋಗು. ಏ ನಂಬರಲ್ಲ, ನೀನ್ ಒಬ್ಳೆ ಆಡು. ಆಯ್ತು ನಡಿ.
ಹೀಗೆ ಇರ್ಬೇಕಾದ್ರೆ ಒಂದ್ಸಲ ನಾವು ಫುಲ್ ಫ್ಯಾಮಿಲಿ ಮಹಾರಾಷ್ಟ್ರಗೆ ಒಂದು ಟ್ರಿಪ್ ಹೋಗ್ಬೇಕಿತ್ತು. ಸೊ ಹೋಗ್ಬೇಕಾದ್ರೆ ಅವಳನ್ನ ಎಲ್ಲಾದ್ರೂ ಕೇರ್ ಟೇಕರ್ ಹತ್ರ ಬಿಟ್ಟು ಹೋಗೋಣ ಅಂತ ಪ್ಲಾನ್ ಮಾಡ್ತಿರ್ಬೇಕಾದ್ರೆ ಆ, ನಮ್ ಜಿಮ್ ಪಾರ್ಟ್ನರ್ ಒಬ್ರು, ನಾನ್ ನೋಡ್ಕೋತೀನಿ, ಫೋರ್ ಫೋರ್ ಡೇಸ್ ಅಲ್ವಾ, ನಾನೇ ನೋಡ್ಕೋತೀನಿ ಅಂತಂದ್ರು.
ಹಾಯ್ ಫ್ರೆಂಡ್ಸ್, ನೈರಾನ ಒಂದು ಮೂರು ದಿನದ ಮಟ್ಟಿಗೆ ನನ್ನ ಫ್ರೆಂಡ್ ಮನೇಲಿ ಬಿಟ್ಟೋಗೋಣ ಅಂತ ಅವಳಿಗೆ ಬೇಕಾಗಿರೋ ಫುಡ್ಡು, ಅವಳ ಫೇವ್ರೆಟ್ ಟಾಯಿ, ಡೈಪರ್ಸ್ ಎಲ್ಲ ಪಾರ್ಸಲ್ ಮಾಡ್ಕೊಂಡಿದ್ದೀನಿ. ಮೂರು ದಿನ ಟ್ರಿಪ್ ಹೋಗಬೇಕು, ಹಾಗಾಗಿ ಬಿಟ್ಟು ಹೋಗ್ತಾ ಇದ್ದೀನಿ. ನೈರಾಗ ಆಲ್ರೆಡಿ ಗೊತ್ತಾಗಿದೆ ನನ್ನನ್ನು ಎಲ್ಲೋ ಬಿಡ್ತಾ ಇದ್ದಾರೆ ಅಂತ. ಅವಳ ಮುಖ ನೋಡಿ ಹೆಂಗಾಗಿದೆ. ಇವರೇ ನಮ್ಮ ಜಿಮ್ಮೇಟು, ಅವ್ರ ಮನೆಯಲ್ಲೇ ಬಿಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಫುಡ್ಡೆಲ್ಲ ಕೊಡ್ತಾ ಇದ್ದೀನಿ. ಗೊತ್ತಿಲ್ಲ ಹೆಂಗಿರ್ತಾಳೆ ಅಂತ, ಬಂದಮೇಲೆ ನೋಡಬೇಕು. ಓಕೆ ನೈರಾ.
ಆಮೇಲೆ ಒಂದಿನ ಅವಳನ್ನ ಎಲ್ಲಾದ್ರೂ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂತ ಅನ್ನಿಸ್ತು. ಆಗ ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡಿ ಪೆಟ್ ಫ್ರೆಂಡ್ಲಿ ಯಾವ್ದಾದ್ರು ರೆಸಾರ್ಟ್ ಇದೆಯಾ ಅಂತ ನೋಡಿ ಒಂದು ರೆಸಾರ್ಟ್ ಅವಳನ್ನ ನಾನು ಕರ್ಕೊಂಡು ಹೋಗಿದ್ದೆ. ಅದಾದ್ಮೇಲೆ ತುಂಬಾ ದಿನ ಬಿಟ್ಟಿದ್ದಿದ್ದು ಅಂದ್ರೆ ನಾನು ದುಬೈಗೆ ಹೋದಾಗ ಇವಳು ಸರಿಯಾಗಿ ಊಟ ಮಾಡ್ತಿರ್ಲಿಲ್ಲ. ಮನೆಯಿಂದ ವಿಡಿಯೋ ಕಾಲ್ ಮಾಡಿ ತೋರಿಸಿ ಊಟ ಮಾಡಿಸ್ತಿದ್ರು. ಅದಾದ್ಮೇಲೆ ಯಾವಾಗ್ಲೂ ಹೋಗಿ ಹೋಗಿ ಬಾಗ್ಲ ಹತ್ರ ಕೂತ್ಕೋತಿತ್ತಂತೆ, ನಾನು ಬರ್ತೀನೇನೋ ಅಂತ. ಸೊ ಫೈನಲ್ ಆಗಿ ನಾನು ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಗ ಅವಳು ರಿಯಾಕ್ಷನ್ ಅಂತೂ ಪ್ರೈಸ್ಲೆಸ್.
ನೈರಾ. ನೈರಾ, ನೈರಾ, ನೈರಾ.
ಅದಾದ್ಮೇಲೆ Naira for the third time date miss ಆಗುತ್ತೆ. ಇದಕ್ಕೆ ಮುಂಚೆನೂ ಒಂದೆರಡು ಟೈಮ್ ಆಗಿತ್ತು. ಅವಳಿಗಿನ್ನೂ ಚಿಕ್ಕ ಏಜ್ ಅನ್ನೋ ಕಾರಣಕ್ಕೆ ನಾನೇ ಬೇಡ ಅಂತ ಸ್ಕಿಪ್ ಮಾಡಿಸ್ಬಿಟ್ಟಿದ್ದೆ. ಮೂರನೇ ಸತಿ ಮಾಡಿಸ್ಬೇಕಾದ್ರೂ ಮೈಂಡಲ್ಲಿ ಫಿಫ್ಟಿ ಫಿಫ್ಟಿ ಮೈಂಡೆಡ್ ಇತ್ತು. ಅವಳು ಇನ್ನೂ ಒಂದೂವರೆ ವರ್ಷ ಮರಿ, ಇದಕ್ಕೆ ಮರಿ ಅಂತಂದ್ರೆ ಅದು ಕಷ್ಟ ಆಗ್ಬೋದೇನೋ ಅಂತೇಳಿ ಆ ಫಿಫ್ಟಿ ಫಿಫ್ಟಿ ಮೈಂಡಲ್ಲೇ ಅದಕ್ಕೆ ಕ್ರಾಸ್ ಎಲ್ಲ ಮಾಡಿಸ್ದೆ. ಸೊ ಆ ಟೈಮಲ್ಲಿ ಅದಕ್ಕೆ ಇಷ್ಟ ಆಗಿರೋ ಫುಡ್ ಎಲ್ಲ ಕೊಡ್ತಿದ್ದೆ, ಅವಳಿಗೆ ಇಷ್ಟ ಆಗೋ ಆಟ ಸಾಮಾನೆಲ್ಲ ತಂದು ಕೊಡ್ತಿದ್ದೆ. ಅವಳಿಗೆ ಮೋಸ್ಟ್ಲಿ ಒಂದೂವರೆ ತಿಂಗಳು ಫಾರ್ಟಿ ಫೈವ್ ಡೇಸ್ ಏನೋ ಆಗಿತ್ತು ಗರ್ಭಿಣಿ ಅವಾಗ. ಆವಾಗ ಅವಳಿಗೆ ಬಲೂನ್ ಅಂದ್ರೆ ತುಂಬಾ ಇಷ್ಟ. ಸೊ ಬಲೂನ್ ಕಂಡ್ರೆ ಸಾಕು ಎಲ್ಲ ಮರ್ತೋಗ್ತಿದ್ಲು.
ಹಾಂ, ಎಲ್ರಿಗೂ ನಮಸ್ಕಾರ. ತುಂಬ ಜನ ನನಗೆ ಮೆಸೇಜ್ ಮಾಡಿದ್ರಿ ನೈರಾ ಜೊತೆ ವೀಡಿಯೋ ಬರ್ತಿಲ್ಲ ಅಂತ. ಸೊ ಅದಕ್ಕೋಸ್ಕರ ನೈರಾ ಜೊತೆ ಒಂದು ವೀಡಿಯೋ. ಏನಪ್ಪ ಅಂತಂದರೆ, ನೈರಾಗೆ ಬಲೂನ್ ಅಂದರೆ ತುಂಬ ಇಷ್ಟ, ಆದರೆ ನನಗೆ ನೈರಾನ ಗೋಳಿಕೊಳ್ಳೋದು ಅಂದರೆ ಇನ್ನೂ ಇಷ್ಟ. ಅದಕ್ಕೆ ಅವಳಿಗೆ ಇಷ್ಟ ಆಗಿರೋ ಬಲೂನ್ನ ಅವಳಿಗೆ ಸಿಗ್ದಂಗೆ ಮೇಲೆ ಕಟ್ಟಾಕಿ ಅವಳನ್ನ ಸ್ವಲ್ಪ ಹೊತ್ತು ಆಟ ಆಡಿಸೋಣ ಅಂತ.
ಅಷ್ಟೊತ್ತಿಗಾಗ್ಲೇ ನೈರಾಗೆ fifty fifth day of pregnancy ಆಗಿತ್ತು. ಅವತ್ತು ಡಿಸೆಂಬರ್ ತರ್ಟಿ ಫಸ್ಟು. ಆ್ಯಕ್ಚುಲಿ ನಾಯಿಗಳಿಗೆ ಅರವತ್ತು ದಿನ ಮೇಲೆ ಮರಿ ಆದರೆ ಹೆಲ್ದಿಯಾಗಿರುತ್ತೆ ಅಂತ. ಸೊ ನೈರಾಗೆ prematured babies December thirty first ಬೆಳಗ್ಗೆ ನಾಲ್ಕೂವರೆಗೆ ಫಸ್ಟ್ ಮರಿ ಆಗ್ತು. ಐದುವರೆಗೆ ಮತ್ತೆ ಎರಡನೇ ಮರಿ ಆಗ್ತು. ಸೊ ನಾನೇ ನನ್ನ ಕೈಯಾರ ಅದಕ್ಕೆ ಮರಿಗಳೆಲ್ಲ ಹೊರಗಡೆ ತೆಗೆದು ಕ್ಲೀನ್ ಮಾಡಿ ಅವುಗಳಿಗೆ ದಾರ ಎಲ್ಲ ಕಟ್ಟಿ ಎಲ್ಲ ಸೈಡ್ಗಿಡ್ತಿದ್ದೆ. ಮೂರನೇ ಮರಿ ಬೆಳಗ್ಗೆ ಹನ್ನೊಂದುವರೆಗೆ ಆಗ್ತು. ಮತ್ತೆ ಇನ್ನು ಮೂರು ಮರಿ ಮಧ್ಯಾಹ್ನ ಒಂದೂವರೆ ನಾಲ್ಕೂವರೆ ಅಷ್ಟರೊಳಗಡೆ ಟೋಟಲ್ ಆರು ಮರಿ ಆಗ್ತು. ಮನೇಲೆಲ್ಲ ತುಂಬ ಖುಷಿ, ನನಗೂ ತುಂಬ ಖುಷಿ. ಅದು ಚಿಕ್ಕ ಚಿಕ್ಕ ಮರಿಗಳು, ಅದು ಹಾಲು ಕುಡಿಯೋದಕ್ಕೂ ಕಷ್ಟಪಡ್ತಿತ್ತು. ಆ ಮರಿಗಳಿಗೆ ನಾನೇ ನನ್ನ ಕೈಯಾರ ಬಾಟ್ಲಲ್ಲಿ, ಅದಕ್ಕೆ ಸಪ್ರೇಟ್ ಬಾಟ್ಲ್ ಬರುತ್ತೆ, ಅದನ್ನು ತಂದು ಅವುಗಳಿಗೆಲ್ಲ ಹಾಲು ಕುಡಿಸ್ದೆ. ಸೊ ಅವತ್ತು ಫುಲ್ ನೈಟು ನಿದ್ದೆ ಇರಲಿಲ್ಲ. ಬೆಳಗ್ಗೆ ಆಲ್ಮೋಸ್ಟ್ ಒಂದು ಮೂರುವರೆನಲ್ಲಿ ನಿದ್ದೆ ತಡೆಯೋಕ್ಕಾಗಲಿಲ್ಲ ಅಂತೇಳಿ ಹೋಗಿ ಮಲ್ಕೊಂಡೆ. ಐದೂವರೆ ಅಷ್ಟರಲ್ಲಿ ನೈರಾ ನನ್ನ ರೂಮಲ್ಲಿ ಬಂದು ಅಳ್ತಿದ್ಲು. ಏನಪ್ಪ ಅಂತ ಎದ್ದು ನೋಡ್ತೀನಿ, ಒಂದು ಸತ್ತೋಗಿರೋ ಮರಿನ್ ತಂದು ಅಲ್ಲಿ ಇಟ್ಕೊಂಡು ಅಳ್ತಾ ಇತ್ತು. ಆ ನನಗೆ ಅದ್ ನೋಡಿ ಒಂದು ಗಾಬರಿ ಆಯ್ತು, ಏನಪ್ಪ ಹಿಂಗಾಗೋಗಿದೆ ಅಂತೇಳಿ ಬಂದು ಬೇರೆ ಮರಿಗಳು ನೋಡ್ತೀನಿ, ಅಲ್ಲೂ ಇನ್ನೂ ಒಂದು ಮರಿ ಸತ್ತೋಗಿತ್ತು. ಏನ್ ಮಾಡೋದಕ್ಕಾಗೋದಿಲ್ಲ, ಮೋಸ್ಟ್ಲಿ ಹುಟ್ಟಿರೋ ಮರಿಗಳಲ್ಲಿ ಒಂದೋ ಎರಡೋ ಹೋಗೋದು ಕಾಮನ್ ಅಂದ್ಕೊಂಡು ಆ ಎರಡು ಮರಿನ ತೆಗೆದು ಬೇರೆ ಕಡೆ ಹಾಕಿ ನಾಲ್ಕು ಮರಿನ ಮತ್ತೆ ಅದಕ್ಕೆ ಹಾಲು ಕುಡಿಸಿ ಎಲ್ಲ ಮೇಂಟೈನ್ ಮಾಡ್ತಿದ್ದೆ.
ಅವತ್ತು ಜಾನ್ ಸೆಕೆಂಡ್ ಬೆಳಗ್ಗೆ ಎದ್ ಬಂದು ನೋಡ್ತೀನಿ, ಇನ್ನೂ ಎರಡು ಮರಿ ಸತ್ತೋಗಿತ್ತು. ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ತುಂಬಾ ಜನ ಬ್ರೀಡರ್ಗಳಿಗೆ ಫೋನ್ ಮಾಡಿದೆ, ಏನ್ ಮಾಡೋದು ಏನು ಅಂತ. ಅವರು ವಾಮ್ ಲೈಟ್ ಹಾಕಿ ಅದಾಕಿ ಇದಾಕಿ ಅಂತ ಬಿಟ್ರೆ ಅವ್ರು ಯಾರು ಬಂದು ನೋಡೋ ಅಂತ ಪರಿಸ್ಥಿತಿನಲ್ಲಿ ಇರ್ಲಿಲ್ಲ. ಸೊ ನಾನು ವಾಮ್ ಲೈಟು ಅದು ಇದು ಎಲ್ಲ ಅರೇಂಜ್ ಮಾಡಿ ಅದಕ್ಕೆ ಹಾಲು ನಾವು ಕುಡಿಸ್ಬಾರ್ದು ಅಂತ ಹೇಳಿದ್ರು. ಹಾಗಾಗಿ ನೈರಾತನೇ ಹಾಲು ಸಪ್ರೇಟ್ ಆಗಿ ತೆಗ್ದು ತೆಗ್ದು ಮರಿಗಳನ್ನೆಲ್ಲ ಕುಡಿಸಿದೀನಿ. ಇನ್ನ ಉಳ್ದಿರೋದು ಎರಡೇ ಮರಿ. ಮೋಸ್ಟ್ಲಿ ಇದು ಆ ಮರಿಗಳ ಮೇಲೆ ಮಲ್ಕೋತಾ ಇರೋದಕ್ಕೆ ಏನಾದ್ರು ಸತ್ತೋಗ್ತಿದ್ಯಾ ಅಂತೇಳಿ ಆ ಇರೋ ಎರಡ್ ಮರಿನ ಹಾಲು ಕುಡಿಸ್ಬೇಕಾದ್ರೆ ಮಾತ್ರ ಹತ್ರ ಬಿಟ್ಟು ಮಿಗ್ದಂಗೆಲ್ಲ ಬಾಕ್ಸ್ ಅಲ್ಲಿ ವಾಮ್ ಲೈಟ್ ಹಾಕಿ ಸಪ್ರೇಟ್ ಆಗಿ ಇಡ್ತಾ ಇದ್ದೆ. ಸೊ ಅವತ್ತು ಜಾನ್ ಫೋರ್ತ್ ಅನ್ಕೋತೀನಿ, ಬೆಳಗ್ಗೆ ಎದ್ದೋಳಷ್ಟರಲ್ಲಿ ಇನ್ನೂ ಒಂದ್ ಮರಿ ಹೋಗ್ಬಿಟ್ಟಿತ್ತು. ಇನ್ನ ಉಳ್ದಿರೋದು ಒಂದೇ ಮರಿ. ಆ ನೈರಾ ಮನೆಯೆಲ್ಲ ಹುಡುಕ್ತಾ ಇದ್ದಾಳೆ ಮರಿಗಳೆಲ್ಲಿದೆ ಏನು ಅಂತ. ನಾನು ಬಾಕ್ಸ್ ಅಲ್ಲಿ ತೆಗ್ದು ಸಪ್ರೇಟ್ ಆಗಿ ಇಡ್ತಿದ್ನಲ್ಲ, ನಾನೇನೋ ಎತ್ತಿಟ್ಟಿದ್ದೀನಿ ಅಂತೇಳಿ ನನ್ನ ಹಿಂದೆ ಹಿಂದೆನೆ ಬರೋದು ಈ ತರ ಎಲ್ಲ ಮಾಡ್ತಾ ಇತ್ತು. ಸರಿ, ಆ ಒಂದನ್ನಾದ್ರೂ ನಾವು ಹೆಂಗಾದ್ರೂ ಮಾಡಿ ಉಳಿಸ್ಕೋಬೇಕಂತ ಹೇಳಿ ಆ ನನ್ನ ಎದೆ ಮೇಲೆ ಬೆಚ್ಚಗಿರ್ಲಿ ಅಂತ ಶರ್ಟ್ ಒಳಗಡೆ ಎದೆ ಮೇಲೆ ಇಟ್ಕೊಂಡು ಆ, ಮುಖ ಇಲ್ಲಿ ಆಚೆ ಬರೋ ತರ ಮಲಗಿಸ್ಕೊಂಡು ಅದಕ್ಕೆ ಹಾಲು ಕುಡಿಸ್ಕೊಂಡಿದ್ದೆ. ಆವತ್ತು ಸಾಯಂಕಾಲ ಆಗೋಷ್ಟರಲ್ಲಿ ಅದು ಹಾಲು ಕುಡಿಯೋದನ್ನ ನಿಲ್ಸೇ ಬಿಡ್ತು. ಸೊ ನನ್ಗೆ ಗೊತ್ತಾಯ್ತು ಇದನ್ನು ಉಳಿಯೋದಿಲ್ಲ ಅಂತೇಳಿ. ಆಸ್ it is ಅದನ್ನು ಸತ್ತೋಯ್ತು. ಸೊ ಆರಕ್ಕೆ ಆರ್ ಮರಿನೂ ಸತ್ತೋಯ್ತು. ಆ ನನ್ಗೆ ಒಂದ್ ಕಡೆ ಕಣ್ಣಲ್ಲಿ ನೀರ್ ಬರ್ತಾ ಇದೆ. ಏನಕ್ಕಪ್ಪ ಅಂತಂದ್ರೆ ಈ ನೈರಾ ಮನೆಲ್ಲ ಹುಡ್ಕ್ಲಾಡ್ತಾ ಇರೋದು, ಅದು ಅದ್ ಕಣ್ಣಲ್ಲಿ ಲಿಟ್ರಲಿ ನೀರ್ ಹಾಕೋತಾ ಇದೆ. ಅದ್ ನನ್ ನೋಡಿ ನಂಗ್ ತಡಿಯಕ್ಕಾಗ್ದೆ ನಾನು ಹತ್ಕೊಂಡು ಕುತ್ಕೊಂಡಿದ್ದೆ. ಸೊ ಮನೇಲೆಲ್ಲ ಧೈರ್ಯ ಹೇಳಿದ್ರು, ಆಗಿದ್ದಾಯ್ತು ಬಿಟ್ಬಿಡು, ಇನ್ನೇನ್ ಮಾಡಕ್ಕಾಗಲ್ಲ, ನೈರನ್ ಚೆನ್ನಾಗ್ ನೋಡ್ಕೋ ಹಾಗೆ ಹೀಗೆ ಅಂತ. ಅದು ಆ ಇನ್ಸಿಡೆಂಟ್ ಆದ್ಮೇಲೆ ನೈರಾ ಯಾವ ರೇಂಜ್ಗೆ ನನ್ನ ಹತ್ರ ಬಂದು ಮಲಗ್ತಿತ್ತು ಅಂತಂದ್ರೆ, ಲಿಟ್ರಲಿ ನನ್ ಮುಖ ಹತ್ರ ಬಂದು ಮುಖ ಇಟ್ಕೊಂಡು ಅದ್ರ ಆ ಬ್ರೀತ್ ಅಲ್ಲಿ ನನ್ಗೆ ಗೊತ್ತಾಗ್ತದೆ ಅದಕ್ಕೂ ನೋವು ಎಷ್ಟ್ ಆಗ್ತಾ ಇದೆ ಅಂತೇಳಿ. ಸೊ ಅವಾಗ ಒಂದ್ ಐಡಿಯಾ ಬಂತು, ಓಕೆ ಯಾವ್ದಾದ್ರು ಒಂದು ಮರಿನ ತಂದು ಅದ್ರ ಜೊತೆಗ್ ಬಿಟ್ಬಿಡೋಣ, ಅದ್ರದ್ದೇ ಮರಿ ಅನ್ಕೊಂಡು ಅದ್ರ ಜೊತೆ ಆಟ ಆಡ್ಕೊಂಡಿರ್ಲಿ, ಸ್ವಲ್ಪ ಇದನ್ನೆಲ್ಲ ಮರಿಲಿ ಅಂತೇಳಿ ಅವನ್ನ ರಾಕಿ ಅಂದ್ಬಿಟ್ಟು ಒಂದು ಚಿಕ್ಕ ಮರಿನ ತಂದೆ. ಆವತ್ತು ಸ್ಟಾರ್ಟಿಂಗ್ ಅಲ್ಲಿ ನೈರಾ ತುಂಬಾ ಎಕ್ಸೈಟ್ ಆಗಿದ್ಲು, ಆ ಬಾಕ್ಸ್ ಅಲ್ಲಿ ನಂದೇ ಮರಿ ಇರುತ್ತೇನ ಅಂತ. ಆ ಬೇರೆ ಮರಿ ನೋಡಿ ಅದು ಹತ್ರನೂ ಹೋಗ್ಲಿಲ್ಲ, ಹತ್ರನೂ ಸೇರ್ಸ್ಲಿಲ್ಲ. ಆ ಅದು ಹತ್ರ ಬಂದಂಗೆಲ್ಲ ಇದು ದೂರ ಹೋಗ್ಬಿಡ್ತಿತ್ತು, ಕಚ್ಚೋದು ಮಾಡ್ತಿತ್ತು. ಅದಾದ್ಮೇಲೆ ಹೆಂಗೋ ಒಂದು ತಿಂಗ್ಳಾಗೋಷ್ಟರಲ್ಲಿ ಅವರಿಬ್ರು ಕ್ಲೋಸ್ ಆದ್ರು, ಜೊತೆಲಿ ಆಟ ಆಡ್ಕೊಂಡಿರೋದಕ್ಕೆ ಶುರು ಮಾಡಿದ್ರು. ನಮ್ಗೂ ಒಂಥರ ಖುಷಿ ಆಯ್ತು, ಬಿಡಪ್ಪ ಅವರಿಬ್ರು ಚೆನ್ನಾಗ್ ಆಟ ಆಡ್ಕೊಂಡಿರ್ಲಿ ಅಂತ. ಅಲ್ಲಿಂದ ರಾಕಿ ಬಂದಾದ್ಮೇಲೆ ನೈರಾ ಸ್ವಲ್ಪ ವೀಕ್ ಆಗೋ ತರ ಫೀಲ್ ಆಗ್ತಾ ಬಂತು.
ನಾವು ಮೋಸ್ಟ್ಲಿ ಈ ಪ್ರೆಗ್ನೆನ್ಸಿ ಆದ್ಮೇಲೆ ಹೀಗೇನೇನೋ ವೀಕ್ ಆಗುತ್ತೇನೋ, ನಾನು ಬ್ರೀಡರ್ ಫೋನ್ ಮಾಡಿದಾಗೂ ಅವರೇ ಆಗಿ ಹೇಳ್ತಾ ಇದೆಯೇನೋ ಅಂತೇಳಿ ನಾನು ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ. ಬರ್ತಾ ಬರ್ತಾ ಯಾವ ರೇಂಜ್ಗೆ ಅಂತಂದ್ರೆ ಯಾವಾಗ್ಲೂ ನನ್ನ welcome ಮಾಡೋದಕ್ಕೆ ಓಡೋಡ್ ಬರೋಳು, ಫುಟ್ಬಾಲ್ ಆಡೋದಕ್ಕೆ ಮಿಸ್ಸೇ ಮಾಡ್ತಾ ಇರ್ಲಿಲ್ಲ. ಫುಟ್ಬಾಲ್ ಆಡೋದು ನಿಲ್ಲಿಸ್ಬಿಟ್ಲು. ಸೊ ನನಗೆ ಇದೇನೋ ಸ್ವಲ್ಪ ಚೇಂಜಸ್ ಅನ್ನಿಸ್ತಿದ್ಯಲ್ಲ ಅಂತೇಳಿ ಡಾಕ್ಟರ್ ಹತ್ರ ಕರ್ಕೊಂಡೋದೆ. ಹೋದ್ರೆ ಅವರು ಚೆಕ್ ಮಾಡ್ಬಿಟ್ಟು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿದ್ರು, ಎಲ್ಲ ಮಾಡಿದ್ರು. ಇದು ಏನು ಡಿಹೈಡ್ರೇಷನ್ ಆಗಿದೆ, ಬೇಸಿಗೆ ಕಾಲದಲ್ಲಿ ಇದು ಮಾಮೂಲಿ, ನಾವು ಒಂದಷ್ಟು ಸಿರಪು ಇದೆಲ್ಲ ಕೊಡ್ತೀನಿ, ಅದನ್ನ ಇದ್ ಮಾಡಿಸಿ ಅಂತ ಹೇಳಿ ಒಂದ್ ಐದಾರು ಸಾವಿರ ಬಿಲ್ ಹಾಕಿದ್ರು. ಸರಿ ಅಂತ ತಗೊಂಡ್ಬಂದು ಮಾಡ್ತಾನೆ ಇದ್ದೆ. ಸೊ ಆ ಟೈಮಲ್ಲಿ ನಾನು ಕಾಶಿಗೆ ಹೋಗ್ಬೇಕಾಯ್ತು. ಹೋಗಿ ಬರೋ ಅಷ್ಟರಲ್ಲಿ ಫುಲ್ ವೀಕ್ ಆಗ್ಬಿಟ್ಟಿತ್ತು. ಯಾವ ರೇಂಜ್ಗೆ ಅಂತಂದ್ರೆ ಒನ್ ಟೈಮ್ ಊಟ ಕೂಡ ಮಾಡ್ತಾ ಇರ್ಲಿಲ್ಲ. ಸೊ ನಾನು ಇದೇನಪ್ಪ ಇದು ಯಾಕೋ ತುಂಬಾ ಇದಾಗ್ತಾ ಇದೆ ಅಂತೇಳಿ ಅದೇ ಹಾಸ್ಪಿಟ್ಲಿಗೆ ಕರ್ಕೊಂಡೋದೆ. ಹೋದಾಗ ಮತ್ತೆ ಅದೇ ಚೆಕ್ ಮಾಡ್ಬಿಟ್ಟು, ಏನಿಲ್ಲ ಸರ್, ಎಲ್ಲ ನಾರ್ಮಲ್ ಇದೆ, ನೀವು ಡ್ರಾಪ್ಸ್ ಹಾಕ್ತೀನಿ ಸರಿ ಹೋಗ್ತಾಳೆ ಅಂತ ಅಂದ್ರು. ಸರಿ ಡ್ರಾಪ್ಸ್ ಹಾಕೊಂಬಂದ್ವಿ. ಊಟ ಫುಲ್ ನಿಲ್ಸೇ ಬಿಟ್ಲು. ನೀರ್ ಕುಡಿಯೋದಕ್ಕೆ ಅಂತ ಒಂದು ಬಟ್ಲಿಟ್ಟಿರ್ತೀವಿ, ಅದಕ್ಕೆ ಅದ್ರ ಹತ್ರ ಹೋಗ್ತಾಳೆ, ಅವಳಿಗೆ ಬಗ್ಗಿ ನೀರ್ ಕುಡಿಯೋದಕ್ಕೂ ಶಕ್ತಿ ಇಲ್ಲ, ಆ ತರ ಆಗ್ಬಿಟ್ಟಿದೆ. ಸರಿ ಇಮಿಡಿಯೇಟ್ ತಗೊಂಡು ನಾನು ಇನ್ನೊಂದು ಹಾಸ್ಪಿಟ್ಲ್ ಕರ್ಕೊಂಡೋದೆ. ಅಲ್ಲಿ ಹೋದ್ರೆ ಅವರು ಬ್ಲಡ್ ಟೆಸ್ಟ್ ಮಾಡ್ಬಿಟ್ಟು, ಸರ್ ಇದಕ್ಕೆ ಕಿಡ್ನಿ ಲಾಸ್ಟ್ ಸ್ಟೇಜ್ ಅಲ್ಲಿ ಇದೆ ಅಂತಂದ್ರು. ನನಗೆ ಶಾಕ್ ಆಗೋಯ್ತು. ಅಲ್ಲ ಸರ್, ನಾನು ಬಿಫೋರ್ ಎರಡ್ ದಿನದಿಂದ ಬೇರೆ ಹಾಸ್ಪಿಟಲ್ ಅಲ್ಲಿ ತೋರಿಸ್ತಾ ಇದ್ದೀನಿ, ಅವ್ರು ಏನಿಲ್ಲ ಏನಿಲ್ಲ ಅಂತ ಹೇಳ್ತಾ ಇದಾರೆ, ಹೋದಾಗ್ಲೆಲ್ಲ ಡ್ರಾಪ್ಸ್ ಹಾಕಿ ಕಳಿಸ್ತಾ ಇದಾರೆ ಅಂತಂದೆ. ಇಲ್ಲ ಬೇಕಾದ್ರೆ ನೋಡಿ ಸರ್ ಅಂತ ಅಂದ್ಬಿಟ್ಟು ಸ್ಕ್ಯಾನ್ ಮಾಡಿ ತೋರ್ಸಿದ್ರು. ಅಲ್ಲಿ ನೋಡಿದ್ರೆ ಕಿಡ್ನಿ ಎರಡೂನು ಫುಲ್ಲು ಇದಾಗ್ಬಿಟ್ಟಿತ್ತು. ಡಾಕ್ಟರ್ನ ಕೇಳಿದ್ದಕ್ಕೆ ಇದು by birth genetical disorder sir, ಇದು ಈ ಬ್ರೀಡರ್ಗಳು ತುಂಬಾ ಫಾಸ್ಟ್ ಆಗಿ ಬ್ರೀಡ್ ಮಾಡಿಸಿರೋದ್ರಿಂದ ಈ ತರ ಪ್ರಾಬ್ಲಮ್ ಬರುತ್ತೆ ಅಂತಂದ್ರು. ಸರಿ ನಾನು ಇಮಿಡಿಯೇಟು ಬ್ರೀಡರ್ಗೆ ಫೋನ್ ಮಾಡಿದೆ, ಏನಪ್ಪಾ ಹಿಂಗ್ ಹೇಳ್ತಿದ್ದಾರೆ ಬೈ ಬರ್ತ್ ಮರಿಗೆ ಪ್ರಾಬ್ಲಮ್ ಅಂತ ಅಂತಾರೆ. ಏ ಆ ಡಾಕ್ಟರ್ ಯಾರೋ ಸರಿ ಇಲ್ಲ, ಸುಮ್ ಸುಮ್ನೆ ಹೇಳ್ತಾರೆ, ನಾನು ಬೇರೆ ಡಾಕ್ಟರ್ ಹತ್ರ ಹೇಳ್ತೀನಿ ಅಲ್ಲೋಗು ಸರ್ ಮಾಡ್ಬಿಡ್ತಾರೆ ಅಂತಂದ್ರು. ಸರಿ ಇಮಿಡಿಯೇಟ್ ಅಲ್ಲಿಂದ ತಗೊಂಡು ಅವ್ರು ಹೇಳಿದ್ದ ಹಾಸ್ಪಿಟ್ಲ್ಗೆನೆ ಹೋದ್ರು. ಹೋದ್ರೆ ಅವರು ಸೇಮ್ ಅಲ್ಲೂ ಮತ್ತೆ ಬ್ಲಡ್ ಟೆಸ್ಟ್ ಮಾಡಿ ಸೇಮ್ ಅದೇ ರೀಸನ್ ಹೇಳಿ ಅಲ್ಲೂ ಡ್ರಿಪ್ಸ್ ಹಾಕಿ, ಅದು ನೀರ್ ಕೂಡ ಒಳಗಡೆ ಹೋಗ್ತಾ ಇಲ್ಲ ಅದಕ್ಕೆ. ಆ ಟೈಮಲ್ಲಿ ಸಾವಿರದ ಎಂಟ್ನೂರು ರೂಪಾಯ್ದು ಒಂದು ಫುಡ್ಡು, ಎರಡ್ ಸಾವಿರದ ಆರ್ನೂರು ರೂಪಾಯ್ದು ಸಿರಪ್ ಕೊಟ್ಟಿದ್ದಾರೆ ಅಂತಂದ್ರೆ ಲೆಕ್ಕ ಹಾಕೊಳ್ಳಿ, ಅದ್ರಲ್ಲಿ ಒಂದು ಡ್ರಾಪ್ ಕೂಡ ಅದ್ರ ಬಾಯೊಳಗೆ ಹೋಗ್ಲಿಲ್ಲ. ಆಯ್ತಾ? ಇವರು ಡಾಕ್ಟರ್ಗಳು ಎಷ್ಟು ಸುಲಿಗೆ ಮಾಡ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ. ಸರಿ ಹೋಗ್ಲಿ, ನನ್ಗೇನು ಅವ್ರ ಹತ್ರ ಲಿಟ್ರಲಿ ಬೇಡ್ಕೊಂಡ್ಬಿಟ್ಟಿದೀನಿ, ಸರ್ ಹಿಂಗಾದ್ರೂ ಮಾಡಿ ಉಳಿಸ್ಕೊಳ್ಳಿ ಸರ್ ಅಂತಂದ್ರೆ, ಈ ತರ ಕೇಸ್ ನಾನು ತುಂಬಾ ಅಟೆಂಡ್ ಮಾಡಿದ್ದೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿದ್ರು.
ಅದಾದ ನೆಕ್ಸ್ಟ್ ಡೇ ಅದ್ರ ಕೈಲಿ ನಿಂತ್ಕೊಳ್ಳೋದು ಕೂಡ ಆಗ್ತಾ ಇಲ್ಲ. ನನ್ಗೆ ಯಾಕೋ ತುಂಬಾನೇ ಇದಾಯ್ತು ಅಂತೇಳಿ ನಾನು ಮತ್ತೆ ಹಳೆ ಹಾಸ್ಪಿಟ್ಲ್ಗೆ ಕರ್ಕೊಂಡೋದೆ. ಅವರು ಡೈರೆಕ್ಟಾಗಿ ಹೇಳ್ಬಿಟ್ರು, ಸರ್ ಆಗೋದಿಲ್ಲ, ಮರ್ಸಿ ಕಿಲ್ ಮಾಡಂಗಿದೆ ಮಾಡಿಸ್ಕೊಂಬಿಡಿ ಅಂತಂದ್ರು. ನಾನು ಇಮ್ಡಿಯೇಟಾಗಿ ಅದು ಬದುಕಿರೋ ಕೊನೆ ಸೆಕೆಂಡ್ವರೆಗೂ ಅದು ನನ್ನ ಜೊತೆನೇ ಇರಬೇಕು, ಅದಕ್ಕೆ ಏನ್ ಮಾಡ್ಬೇಕು ಹೇಳಿ ಅಂತಂದ್ರೆ, ಬೆಳಗ್ಗೆ ಸಾಯಂಕಾಲ ಡ್ರಾಪ್ಸ್ ಹಾಕೊಂಡು ಹೋಗಿ ಸರ್ ಅಷ್ಟೇ, ಅದಕ್ಕಿಂತ ಏನ್ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ರು. ಸರಿ, ಇನ್ನೇನ್ ಮಾಡೋದು ಅಂತೇಳಿ ಆಲ್ಮೋಸ್ಟ್ ಒಂದು ಟೂ ಡೇಸ್ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನಾನು ಡ್ರಾಪ್ಸ್ ಹಾಕ್ಸ್ಕೊಂಬಂದೆ. ಅವತ್ತು ಮಾರ್ಚ್ ಹತ್ತನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ಹೋಗಿ ಡ್ರಾಪ್ಸ್ ಹಾಕೊಂಡು ತನ್ನ ಮನೇಲಿ ಬಿಟ್ಟು ನಾನು ಆಫೀಸ್ಗೆ ಹೋಗಿದ್ದೆ. ಮನೆಯಿಂದ ಫೋನ್ ಬಂತು, ನೈರಾ ತುಂಬಾ ಜೋರಾಗಿ ಉಸಿರಾಡ್ತಾ ಇದ್ದಾನೆ, ಬಾ ಬೇಗ ಅಂತ. ನಾನು ಸ್ವಲ್ಪ ಕೆಲಸ ಇದ್ದರಿಂದ ಒಂದು half an hour forty five minutes late ಆಯ್ತು ಬರೋಷ್ಟರಲ್ಲಿ. ಬರೋವರೆಗೂ ಕಷ್ಟಪಟ್ಟು ಉಸಿರಾಡ್ಕೊಂಡಿದ್ದಿದ್ ನೈರಾ ಅದ್ರದ್ದೊಂದು ರೆಗ್ಯುಲರ್ ಪ್ಲೇಸ್ ಇದೆ, ಆ ಪ್ಲೇಸ್ಗೆ ಅದನ್ನ ಅದ್ರದ್ದು ಬೆಡ್ ಸಮೇತ ತಗೊಂಡೋಗಿ ಇಟ್ಕೊಂಡು ಕೂತಿದ್ದೀನಿ. ಐದೇ ನಿಮಿಷ ನನ್ ಕಣ್ಣಲ್ಲಿ ಕಣ್ಣಿಟ್ಕೊಂಡು ಅದು ಕೊನೆ ಉಸಿರು ಎಳಿತಲ್ಲ, ಆ ಆ ಸಿಚುವೇಶನ್ ಅಲ್ಲಿ ನನ್ ನನ್ಗೆ ಹೆಂಗ್ ರಿಯಾಕ್ಟ್ ಆಗ್ಬೇಕು ಅನ್ನೋದು ಕೂಡ ನನ್ಗೆ ಗೊತ್ತಾಗ್ಲಿಲ್ಲ. ಜೋರಾಗಿ ಗೋಳಾಡ್ಬಿಟ್ಟಿದೀನಿ, ಅದು ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಹತ್ಬಿಟ್ಟಿದೀನಿ. ನಾನು ಯಾವತ್ತೂ ನನ್ನ ಲೈಫಲ್ಲಿ ಹತ್ತಿದ್ದೇ ಇಲ್ಲ. ನಮ್ಮ ಮನೆಯವರೇ ಅದನ್ನ ನೋಡಿ ಗಾಬರಿ ಆಗೋದು. ಸೊ ಆ ರೇಂಜ್ಗೆ ಹತ್ಬಿಟ್ಟಿದೀನಿ. ಇನ್ನ ಏನು ಮಾಡಕ್ ಆಗೋದಿಲ್ಲ ಅಂತ ಹೇಳಿ ಅದನ್ನ ನಾನೇ ಪೂಜೆ ಗೀಜೆ ಎಲ್ಲ ಮಾಡಿ ಆ, ಗುಣಿ ಹೊಡೆದು ಅದನ್ನ ಕ್ಲೋಸ್ ಮಾಡಿ ಬಂದೆ. ಅದಾದ್ಮೇಲೆ ಮೂರನೇ ದಿನ ನೈರಾ ಏನೇನ್ ಇಷ್ಟ ಇದೆಯೋ ಆ ತಿಂಡಿ ತಿನಿಸುಗಳು, ಅಡಿಗೆಗಳು, ಬಲೂನ್ ಸಮೇತ ಅದ್ರ ಇದ್ರ ಹತ್ರ ಇಟ್ಟು ನಾನು ಪೂಜೆ ಮಾಡಿದೆ. ನೀವು ನಂಬಲ್ಲ, first day, second day, third day bed ಮೇಲೆ ಹಿಂಗ್ ಕಣ್ ಮುಚ್ಚಿದ್ರೆ ಸಾಕು ನೈರಾ ನೆನಪಾಗೋಳು. ತ್ರೀ ಡೇಸ್ ನಾನು ಓಡಾಡ್ಕೊಂಡು ಕಾಲ ಕಳೆದಿದ್ದೀನಿ. ಆ ರೇಂಜ್ಗೆ ನನಗೆ ಕಷ್ಟ ಆಗೋಯ್ತು ಆ ತ್ರೀ ಡೇಸು. ಅದಾದ್ಮೇಲೆ ಫೋರ್ತ್ ಡೇ ನನ್ನ ಮೈಂಡ್ಗೆ ಒಂದು ಗಿಲ್ಟ್ ಕಾಡೋದಕ್ಕೆ ಶುರುವಾಯ್ತು. ಆ ಗಿಲ್ಟ್ ಏನಪ್ಪಾ ಅಂತಂದ್ರೆ, ನೈರಾ ನನ್ನ ರೂಮಲ್ಲೇನೆ ಬೆಡ್ ಕೆಳಗೆ ಮಲ್ಗೋಳು. ಅವಳಿಗೆ ಎರಡ್ ಗಂಟೆ ರಿಸರ್ಚ್ಗೆ ಅರ್ಜೆಂಟ್ ಆದ್ರೂ ನಾನು ಎಬ್ಸಿ ಹೊರಗಡೆ ಹೋಗಿ ಸುಸು ಮಾಡಿ ಬಂದು ಮತ್ತೆ ಬೆಡ್ ಕೆಳಗಡೆ ಮಲ್ಗೋಳು. ಇನ್ನೇನು ಅವಳು ಸತ್ತೋಗ್ತಾಳೆ ಅನ್ನೋ ಒಂದು ತಿಂಗಳ ಹಿಂದೆ ಹಿಂದೆಯಿಂದ ಬೆಡ್ ಮೇಲೆ ಬಂದ್ ಮಲ್ಗೋಳು. ನಾನು ಇದ್ಯಾವ್ದು ಹೊಸ ರೂಢಿ ಮಾಡ್ಕೊಂಡಿದ್ಯಾ ಅಂತೇಳಿ ತುಂಬಾ ಸತಿ ಇರಿಟೇಟ್ ಆದಾಗೆಲ್ಲ ಒಂದೆರಡ್ ಮೂರ್ ಸತಿ ಒಡೆದು ಕೆಳಗಡೆ ಇಳಿಸ್ಬಿಟ್ಟಿದೀನಿ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಅವಳಿಗೆ ಪಾಪ ಅದ್ ಏನ್ ನೋವಿತ್ತೋ ಏನೋ, ಅದ್ ಬಂದ್ ಮೇಲೆ ಮಲಗಿರೋಳ್ನ ಒಡೆದ್ ಕೆಳಗಡೆ ಇಳ್ಸಿದೀನಲ್ಲ, ಅದ್ ನೆನೆಸ್ಕೊಂಡ್ರೆ ಆ, ಅದಾದ್ಮೇಲೆ ಇನ್ನೂ ಕಾಡೋದೇನಪ್ಪಾ ಅಂತಂದ್ರೆ, ಅವಳು ಯಾವಾಗ್ಲೂ ನನ್ ಬಾಗ್ಲು ಬರೋಷ್ಟ್ರೊಳಗಡೆ ಹೋಗ್ ಬಂದು ನನ್ನ welcome ಮಾಡೋಳಲ್ಲ. ಕೊನೆ ಕೊನೆ ಡೇಸ್ ಅಲ್ಲಿ ಅವಳಿಗೆ ಇಳಿದ್ ಬರೋದಕ್ಕೂ ಆಗ್ತಾ ಇರ್ಲಿಲ್ಲ. ಆ ಸೋಫಾ ಮೇಲೆ ತಲೆನಿಟ್ಟು ಹಿಂಗ್ ನನ್ನ ಒಳಗಡೆ ಬಂದಾಗ ನನ್ನೇ ಹಿಂಗ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಿದ್ಲಲ್ಲ, ಇಟ್ಸ್ ಹೆಂಗಿದೆ ಅಂತಂದ್ರೆ ಅವಳ ಅವಳ ಮೈಂಡಲ್ಲಿ ಏನ್ ರನ್ ಆಗ್ತಿದೆ ಅಂತಂದ್ರೆ, ಛೇ ನನ್ನ ಓನರ್ ಬಂದಾಗ್ಲೆಲ್ಲ ನಾನು ಹೋಗಿ welcome ಮಾಡ್ತಿದ್ದೆ, ನನ್ಗೆ ಇಳ್ಗೋ ಇಳ್ದೋಗೋದಕ್ಕೂ ನನ್ಗೆ ಇವಾಗ ಶಕ್ತಿ ಇಲ್ವಲ್ಲ ಅನ್ನೋ ಅಪ್ಪೇನ್ ಅವಳ ಕಣ್ಣಲ್ಲಿ ನನ್ಗೆ ಇವಾಗ ನೆನೆಸ್ಕೊಂಡ್ರೆ ಇವಾಗ್ಲೂನು ನನ್ಗೆ ತಡ್ಕೊಳಕ್ ಆಗೋದಿಲ್ಲ. ಅಷ್ಟೊಂದು ಗಿಲ್ಟ್ ಕಾಡ್ತಿದೆ ಅಂತ ಮರಿನ ನಾನು ಸರಿಯಾಗಿ ನೋಡ್ಕೊಳಕ್ ಆಗ್ಲಿಲ್ವಲ್ಲ ಅಂತ. ಸೊ ಫೈನಲ್ ಆಗಿ ಅವಳ ನೆನಪನ್ನ ನಾನು ಯಾವಾಗ್ಲೂ ಇರ್ಬೇಕು ನನ್ ಜೊತೆ ಅಂತೇಳಿ ಅವಳಿಗೆ ಗೋರಿ ಕೂಡ ಕಟ್ಟಿಸ್ದೆ. ಸೊ ಇಲ್ಲಿ ಇನ್ನೂ ಒಂದು ವಿಷಯ ಹೇಳ್ಬೇಕೇನಂತಂದ್ರೆ, ಈ ರಾಕಿ ಏನಿದಾನೆ ಇವನ್ನ ನೈರಾ ಒಬ್ಳೇ ಇದ್ದಾಳೆ ಅಂತ ಅವಳ ಜೊತೆಗ್ ತಂದು ನಾನ್ ಬಿಟ್ರೆ ನೈರಾ ಕೊನೆಗೆ ಅದೇ ರಾಕಿನ ನಾನು ಒಬ್ನಾಗ್ಬಿಡ್ತೀನಿ ಅಂತೇಳಿ ನನ್ ಜೊತೆ ಬಿಟ್ಟೋದ್ಲೇನೋ ಅನ್ನೋ ಒಂದು ಫೀಲ್ ಬರ್ತಿದೆ. ಎಲ್ಲ ತುಂಬಾ ಕಷ್ಟ, ತುಂಬಾ ದಿನದವರೆಗೂ ಇದು ಕಾಡುತ್ತೆ. ಇರ್ಲಿ, ಏನು ಮಾಡೋಕ್ಕಾಗೋದಿಲ್ಲ. ಆ ನೈರಾ ಕಳ್ಕೊಂಡಿರೋ ನೋವನ್ನ ಈ ರಾಕಿ ಜೊತೆ ನಾನು ಖಂಡಿತ ಮರಿತೀನಿ ಅಂತ ಹೇಳ್ತಾ ನಮಸ್ಕಾರ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.